ಜೊತೆಗಿರದ ಜೀವ ಎಂದಿಗೂ ಜೀವಂತ, ನನ್ನೊಡೆಯ, ನನ್ನ ಹೆಮ್ಮೆ. ಮಧ್ಯರಾತ್ರಿ 3ರ ಆಸುಪಾಸು. ನಿದ್ದೆ ಯಾಕೋ ಹತ್ತಿರ ಕೂಡ ಸುಳಿಯುತ್ತಿಲ್ಲ. ಎದ್ದು ಕಿಟಕಿಯಿಂದ ಆಚೆ ದಿಟ್ಟಿಸುತ್ತಿದ್ದೆ. ಕಣ್ಣಿಂದ ನೀರು ಯಾರ ಅಪ್ಪಣೆಯೂ ಕೇಳದೆ ಸುರಿಯುತ್ತಿತ್ತು. ಅಮ್ಮ, ಯಾಕಮ್ಮ ಅಳ್ತಾ ಇದ್ದೀಯಾ? ನನ್ನಿಂದ ಬೇಜಾರಾಗುತ್ತಾ ಅಮ್ಮ? ನಿನ್ಗಿನ್ನೊಂದ್ಸಲ ಹಠ ಮಾಡಲ್ಲ ಅಮ್ಮ, ಪ್ಲೀಸ್ ಅಳ್ಬೇಡಮ್ಮ. ಅಮ್ಮ, ಯಾಕಮ್ಮ ನೀನು ಅಪ್ಪನ ಫೋಟೋ ನೋಡಿ ಅಳೋದು? ಅಪ್ಪ ಎಲ್ಲೂ ಹೋಗಿಲ್ಲ, ನಕ್ಷತ್ರವಾಗಿ ನಮ್ಮನ್ನ ನೋಡ್ತಾ ಇದ್ದಾರೆ ಅಂತ ನೀನು ಹೇಳ್ತಿದ್ದೆ ಅಲ್ವಾ ಅಮ್ಮ ಎಂದು ಕೇಳಿದ ನನ್ನ ಮುದ್ದಿನ ಮಗ 4ರ ಪೋರ ವಿಕಾಸ್ ನನ್ನ ಕೈಯಲ್ಲಿದ್ದ ಅವರ ಅಪ್ಪನ ಭಾವಚಿತ್ರವನ್ನು ನೋಡಿ, ಏನಿಲ್ಲ ಮಗನೇ ಎಂದು ಅವನ ಸಮಕ್ಕೆ ಕುಳಿತು ಅವನ ಹಾಲ್ಕೆನ್ನೆಗೆ ಮುತ್ತನಿಟ್ಟೆ. ನನ್ನ ಮಗ ಅವರ ಅಪ್ಪನಂತೆಯೇ ಚತುರ. ನನ್ನ ದುಃಖವನ್ನು ಕ್ಷಣದೊಳಗೆ ತಿಳಿದು ಬಿಡುವನು. ಜೊತೆಗೆ ದೊಡ್ಡವರ ಹಾಗೆ ಸಮಾಧಾನ ನೀಡುವನು. ನನ್ನ ಮಗ ಅವನ ಅಪ್ಪನ ಬಡಿಯಚ್ಚು. ಏನಿವಳು ಮಗ ಮಗ ಅಂತಾಳೆ, ಇವಳ ಬಗ್ಗೆಯೇ ಹೇಳ್ತಾ ಇಲ್ಲ ಎಂದು ಯೋಚನೆ ಮಾಡ್ತಿದ್ದೀರಾ ಅಲ್ವಾ? ಹೇಳುವೆ. ನಾನು ಮಿಸ್ಸೆಸ್ ಹೃದಯ ಅಭಿಷೇಕ್, ಹೆಸರಾಂತ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಅಧ್ಯಾಪಕಿಯಾಗಿ ಸೇವೆ ಸಲ್ಲಿಸುತ್ತಿದ್ದೀನಿ. ಓ, ನನ್ನ ಮಗ ನನ್ನ ಮಡಿಲಿನಲ್ಲಿಯೇ ನಿದ್ರೆ ಹೋದ. ಅವನನ್ನು ಎತ್ತಿಕೊಂಡು ಹೋಗಿ ಬೆಡ್ ಮೇಲೆ ಮಲಗಿಸಿ, ಓ, ಏನೋ ಹೇಳ್ತಾ ಇದ್ದೆ ಅಲ್ವಾ? ಹೌದು, ನನ್ನ ವೃತ್ತಿಯ ಬಗ್ಗೆ. ಹೌದು, ನಾನು ಮಕ್ಕಳಿಗೆ ಪಾಠ ಹೇಳುವ ಶಿಕ್ಷಕಿ. ಹಾಗೆಯೇ ನನ್ನ ಈ ವೃತ್ತಿಯಲ್ಲಿ ನನಗೆ ಸಂಪೂರ್ಣ ತೃಪ್ತಿ ಸಹ ಇದೆ. ಹಾಗೆಯೇ ನಾನು ಈ ಸ್ಥಿತಿಗೆ, ಅಂದರೆ ನಾನು ಈ ಸ್ಥಾನಕ್ಕೆ ಬರುವುದಕ್ಕೆ ನನ್ನ ಗಂಡ ಅಭಿಷೇಕ್ ಕಾರಣ ಎಂಬುದು ನನಗೆ ಇನ್ನೂ ಹೆಮ್ಮೆಯ ವಿಚಾರವೇ ಸರಿ. ಹಾಗೆ ನನ್ನ ಈ ಕತೆ ಶುರುವಾಗಿದ್ದು 8 ವರ್ಷಗಳ ಹಿಂದೆ ಒಂದು ಪುಟ್ಟ ಹಳ್ಳಿಯಲ್ಲಿ. ನಮ್ಮದು ಬಡ ಕುಟುಂಬ. ನನ್ನ ತಂದೆ ಮದ್ಯದ ವ್ಯಸನಿ. ಹಾಗೆ ನನ್ನ ತಾಯಿ ಕೂಲಿ ಕೆಲಸ ಮಾಡಿ ನಮ್ಮನ್ನು ಸಾಕುತ್ತಿದ್ದಳು. ನಾವು ಮೂವರು ಮಕ್ಕಳು, ನಾನೇ ಕಡೆಯವಳು. ಅಕ್ಕಂದಿರನ್ನು 15 ವರ್ಷಕ್ಕೆ ಮದುವೆ ಮಾಡಿ ಕಳುಹಿಸಿಬಿಟ್ಟಿದ್ದರು. ಹಾಗೆಯೇ ನನ್ನನ್ನು ಕೂಡ ಒಂದು ಕಡೆ ಸೇರಿಸಿದರೆ ಅವರ ಜವಾಬ್ದಾರಿ ಮುಗಿಯಿತು ಎಂಬ ಭಾವನೆ. ನನಗೂ ಓದಿನಲ್ಲಿ ತುಂಬ ಆಸಕ್ತಿ ಉಂಟು. ಆದರೆ ಅದನ್ನು ಪೋಷಿಸುವ ಕೆಲಸ ಮಾಡುವವರಿಲ್ಲ. ಹಾಗೂ ಹೀಗೂ ಮಾಡಿ 10ನೇ ತರಗತಿಯವರೆಗೂ ಓದಿ ಮುಗಿಸಿದೆ. ಆದರೆ ಮುಂದೆ ಓದಲು ನನ್ನ ಹಳ್ಳಿಯಲ್ಲಿ ವ್ಯವಸ್ಥೆ ಇಲ್ಲ. ಬೇರೆ ಕಡೆ ತೆರಳಲು ಅಮ್ಮ ಬಿಡುವುದಿಲ್ಲ. ಹೀಗೆ ಇರುವಾಗಲೇ ನಮ್ಮ ದೇವಸ್ಥಾನದ ಅರ್ಚಕರ ಕಡೆಯಿಂದ ಒಂದು ಮದುವೆ ಸಂಬಂಧ ಕೂಡಿ ಬಂತು. ಅಮ್ಮ ಅಂತೂ ಕುಣಿದಾಡಿ ಬಿಟ್ಟಳು. ಯಾಕೆ ಎಂದು ಯೋಚಿಸುತ್ತಿದ್ದೀರಾ ಅಲ್ವಾ? ಹುಡುಗನ ಮನೆಯವರು ಶ್ರೀಮಂತ ಮನೆತನದವರು.
ಬಡಮನೆಯ ಹುಡುಗಿಯನ್ನು ಹುಡುಕುತ್ತಾ ಇದ್ದರು. ಹುಡುಗನ ವಯಸ್ಸು 32. ಆದರೆ ನನ್ನ ಅಮ್ಮನ ಕಣ್ಣಿಗೆ ಅದು ಯಾವುದು ಕಾಣಲೇ ಇಲ್ಲ. ಅವಳಿಗೆ ಒಂದೇ ಖುಷಿ, ಹುಡುಗನ ಮನೆಯವರು ಶ್ರೀಮಂತರು ಅಷ್ಟೇ. ಅವಳು ಏನೇ ತಾನೇ ಮಾಡಿ ಆಳು, ತನಗೆ ಬಂದ ಅಂದ್ರೆ ಅವಳಿಗೆ ಬಂದ ಕಷ್ಟ ತನ್ನ ಕೂಸಿಗೆ ಬರಬಾರದೆಂದು ಅವಳ ಇಷ್ಟ, ಅದರಲ್ಲಿ ತಪ್ಪಿಲ್ಲ ಬಿಡಿ. ಹೀಗೆ 16 ಪ್ರಾಯಕ್ಕೆ ನನ್ನ ಮದುವೆ ಸಹ ಮುಗ್ದೋಯ್ತು. ನನ್ನ ಇಚ್ಛೆಗೆ ವಿರುದ್ಧವಾಗಿ. ಆದರೆ ನನ್ನ ಅದೃಷ್ಟವೂ ಇಲ್ಲ, ಪೂರ್ವ ಜನ್ಮದ ಪುಣ್ಯವೋ ಏನೋ, ನನ್ನ ಗಂಡನ ಮನೆಯವರು ಒಳ್ಳೆಯ ಮನಸ್ಸಿನವರು. ನನ್ನ ಗಂಡ ಪ್ರತಿಷ್ಠಿತ ಕಾಲೇಜಿನಲ್ಲಿ ಪ್ರಾಧ್ಯಾಪಕರು. ಮೊದಲನೇ ರಾತ್ರಿ ನನ್ನ ಬಳಿ ನನ್ನ ಆಸೆಯ ಬಗ್ಗೆ ತಿಳಿದು ಓದಿಸುವ ನಿರ್ಧಾರ ಮಾಡಿ ನನ್ನಿಂದ ದೂರವೇ ಉಳಿದವರು. ಹಾಗೆಯೇ ಓದಿನ ವಿಷಯದಲ್ಲಿ ಸಹ ಒಬ್ಬ ಶಿಕ್ಷಕರಂತೆ ತಪ್ಪು ಮಾಡಿದರೆ ತಿದ್ದಿ ಬುದ್ಧಿ ಹೇಳುವವರು, ಸೋತಾಗ ಗೆಳೆಯರಂತೆ ಹೆಗಲು ನೀಡಿದವರು. ಎಂದು ಸಹ ಗಂಡನೆಂಬ ಅಧಿಕಾರ ಸಾಧಿಸಲಿಲ್ಲ. ಅವರ ಈ ಪರಿಗೆ ನನ್ನ ಮನಸ್ಸು ಎಂದೋ ಸೋತು ಹೋಯಿತು. ಹೀಗೆ ನಾನು ಸಹ ಓದಿ MScಯಲ್ಲಿ ಗೋಲ್ಡ್ ಮೆಡಲ್ ಪಡೆದು ಕಾಲೇಜಿನಲ್ಲಿ ಅಧ್ಯಾಪಕಿಯಾಗಿ ಸೇರಿಕೊಂಡ ದಿನವಂತೂ ನನ್ನವರು ಕುಣಿದಾಡಿಬಿಟ್ಟರು. ನಮ್ಮ 4ನೇ ವರ್ಷದ ಮದುವೆ ವಾರ್ಷಿಕೋತ್ಸವದಂದು ನನ್ನ ಮಡಿಲು ತುಂಬಿದ್ದ ನನ್ನ ಮಗ. ಆ ದಿನವಂತೂ ನನ್ನವರ ಖುಷಿ ನೋಡಲು ಎರಡು ಕಣ್ಣು ಸಾಲದು ಎನ್ನುವ ಹಾಗಿತ್ತು. ಅವತ್ತು ನನ್ನ ಮಗ ವಿಕಾಸ್ನ 2ನೇ ವರ್ಷದ ಹುಟ್ಟಿದಬ್ಬ. ಆದರೆ ನನ್ನ ಬಾಳಿನಲ್ಲಿ ಎಂದೂ ಮರೆಯದ ದಿನವಾಗುತ್ತದೆ ಎಂದು ನಾನು ಊಹಿಸಿಯೂ ಇರಲಿಲ್ಲ. ಮಗನ ಹುಟ್ಟುಹಬ್ಬದ ತಯಾರಿಯಲ್ಲಿ ಇರುವವಳಿಗೆ ಅಪ್ಪಳಿಸಿತ್ತು ಆ ಸುದ್ದಿ. ನನ್ನ ಅಭಿಗೆ ಆಕ್ಸಿಡೆಂಟ್. ಕುಸಿಯುವಂತೆ ಆಯಿತು ನನ್ನ ಸ್ಥಿತಿ. ಆದರೆ ಇವಾಗ ಸಮಯವಿಲ್ಲ. ನನ್ನ ಮಗನನ್ನು ಎತ್ತಿಕೊಂಡು ಅತ್ತೆ ಮಾವನಿಗೆ ವಿಷಯ ಮುಟ್ಟಿಸಿ ಆಸ್ಪತ್ರೆಯತ್ತ ಹೋದೆ. ನನ್ನವರು ಸಾವು ಬದುಕಿನ ನಡುವೆ ಹೋರಾಟ ನಡೆಸುತ್ತಿದ್ದರು. ನನ್ನ ಮಗನು ನನ್ನ ಹೆಗಲ ಮೇಲೆ ಹಾಯಾಗಿ ನಿದ್ರಿಸುತ್ತಿದ್ದ. ಆದರೆ ನಾನು ಜೀವಂತ ಶಿಲೆಯಾಗಿದ್ದೆ. ಅಳಬೇಕು ಅಂದರೂ ನೀರು ಬರುತ್ತಿಲ್ಲ. ಡಾಕ್ಟರ್ ಹೊರಗಡೆ ಬಂದವರೇ ನನ್ನನ್ನು ಕರೆದರು. ಹಲೋ ಮಿಸ್, ಈ ಟೈಮಲ್ಲಿ ನಿಮ್ಮ ಪರಿಸ್ಥಿತಿಯ ಅರಿವಿದೆ ನನಗೆ. ಆದರೆ ನಾನು ಹೇಳಲೇಬೇಕು, ಅದು ನನ್ನ ಕರ್ತವ್ಯ ಎಂದರು. ನನ್ನ ಎದೆ 100ರ ಗಡಿಯಲ್ಲಿ ಬಡಿದುಕೊಳ್ಳುತ್ತಿತ್ತು. ಮಗುವನ್ನು ಅಲ್ಲಿಯೇ ಮಲಗಿಸಿ ಡವಗುಡುವ ಭಯದಲ್ಲಿಯೇ ಕೇಳಿದೆ, ಏನು ಡಾಕ್ಟರ್ ಎಂದು. ICUನ ಒಳಗಡೆ ಕರೆದರು. ICUನ ಒಳಗಡೆ ಹೋದೆ. ಅಯ್ಯೋ, ನನ್ನವರನ್ನು ಆ ಸ್ಥಿತಿಯಲ್ಲಿ ನೋಡಿ ಜೀವವೇ ಬಾಯಿಗೆ ಬಂದ ಹಾಗೆ ಆಯಿತು. ನನ್ನ ಶತ್ರುವಿಗೂ ಅಂತಹ ಸ್ಥಿತಿ ಬೇಡ. ಯಾವ ಪಾಪಕ್ಕಾಗಿ ನನ್ನವರಿಗೆ ಆ ಶಿಕ್ಷೆ ಭಗವಂತ? ಬೇಡ.
ಎಂದು ದೇವರಲ್ಲಿ ಎಷ್ಟು ಬೇಡಿಕೊಂಡೆನೋ ನನಗೆ ಗೊತ್ತು. ನಿಮ್ಮ Husband ಉಳಿಯುವ ಚಾನ್ಸ್ ತುಂಬ ಕಡಿಮೆ ಇದೆ. ಅವರ ತಲೆಗೆ ತೀವ್ರವಾಗಿ ಪೆಟ್ಟು ಆಗಿದೆ. ಒಂದು ಕೈ ಮುರಿದು ಹೋಗಿದೆ. ಎರಡು ಕಾಲು ಸಹ ಸ್ವಾಧೀನವಿಲ್ಲ. ಅವರು ಬದುಕುಳಿದರೂ ಸಹ ಜೀವನ ಪರ್ಯಂತ ಮತ್ತೊಬ್ಬರ ನೆರವಿನಲ್ಲಿಯೇ ಇರಬೇಕಾಗುತ್ತದೆ. ಅವರ ಮಾತು ಪೂರ್ಣಗೊಳ್ಳುವ ಮುನ್ನವೇ ಮಾತನಾಡಿದೆ. It's okay doctor, ನನ್ನ ಗಂಡ ಹೇಗೆ ಇದ್ರೂ ಪರವಾಗಿಲ್ಲ, ನಾನು ಅವ್ರನ್ನ ನೋಡ್ಕೊಳ್ತೀನಿ, ಪ್ಲೀಸ್ ಅವರನ್ನು ಉಳಿಸಿಕೊಡಿ ಎಂದು ಕೈ ಮುಗಿದು ಬಿಟ್ಟೆ. ನಾವು ನಮ್ಮ ಕೈಯಲ್ಲಾದಷ್ಟು ಪ್ರಯತ್ನ ಪಡ್ತಿದ್ದೀವಿ. ಹಾಗೆ ನೀವು ನಮ್ಮ ಮಾತನ್ನು ಪೂರ್ತಿಯಾಗಿ ಕೇಳಿ. ನೀವು ಈಗ ಸ್ವಲ್ಪ ಗಟ್ಟಿ ಮನಸ್ಸು ಮಾಡಿದರೆ ಇಲ್ಲಿ ಮತ್ತೊಂದು ಪೇಷಂಟ್ ಅಡ್ಮಿಟ್ ಆಗಿದ್ದಾರೆ. ಅವರು ಸೇನೆಯಲ್ಲಿ ಮೇಜರ್. ಎದುರಾಳಿಯ ಗುಂಡಿನ ದಾಳಿಗೆ ಸಿಲುಕಿ ಅವರ ಸ್ಥಿತಿ ಭೀಕರವಾಗಿದೆ. ಅವರಿಗೆ ಅರ್ಜೆಂಟ್ ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಅವಶ್ಯಕತೆ ಇದೆ. ಸೊ ಈಗ ನೀವು ಮನಸ್ಸು ಮಾಡಿದ್ರೆ ಒಬ್ಬ ಯೋಧನ ಜೊತೆ ಇನ್ನೂ 5 ಮಂದಿಯ ಪ್ರಾಣವನ್ನು ಸಹ ಉಳಿಸಬಹುದು. ಅವ್ರ ಮಾತು ಕೇಳಿ ಏನ್ ಹೇಳ್ಬೇಕು ನಂಗೆ ಗೊತ್ತೇ ಆಗ್ಲಿಲ್ಲ. ನನ್ನ ಮೈಂಡ್ ಪೂರ್ತಿ ಬ್ಲ್ಯಾಂಕ್ ಆಗ್ಬಿಟ್ಟಿತ್ತು. ಓಕೆ ಡಾಕ್ಟರ್, ನನಗೆ 10 ನಿಮಿಷಗಳ ಕಾಲಾವಕಾಶ ಕೊಡಿ, ನಾನು ಯೋಚನೆ ಮಾಡಿ ಹೇಳ್ತೀನಿ. ನಾನು ಅವ್ರನ್ನ ನೋಡ್ಬಹುದಾ ಎಂದು ಕೇಳಿದೆ ಅವರನ್ನು. ಓಕೆ ಎಂದ ಡಾಕ್ಟರ್ ಹೊರ ಹೋದರು. ನನ್ನ ಕಣ್ಣ ಹನಿ ಅವರ ಕೈ ಮೇಲೆ ಬಿತ್ತು. ಏನೋ ಕಣ್ಣು ತೆರೆಯಲು ಪ್ರಯತ್ನಿಸುತ್ತಿದ್ದಾರೆ. ಅಯ್ಯೋ, ಖುಷಿಯಿಂದ ಡಾಕ್ಟರ್ನ ಕರೆಯಬೇಕು ಎಂದು ಬಾಯಿ ತೆರೆಯುವಷ್ಟರಲ್ಲಿ ಅವರು ಕಣ್ಣಿನಲ್ಲಿಯೇ ಹತ್ತಿರ ಕರೆದರು. ಏನು ಎಂದು ಹತ್ತಿರ ಹೋದೆ. ಆಕ್ಸಿಜನ್ ಪೈಪನ್ನು ತೆಗೆದು, ಸಾರಿ ಪುಟ, ನನ್ನ ಕ್ಷಮಿಸ್ಬಿಡು, ಪಾಪ ಹುಷಾರು ಎಂದು ಪ್ರಯಾಸದಲ್ಲಿ ಹೇಳಿದರು. ನಿಮ್ಗೇನೂ ಆಗಲ್ಲ, ಇರಿ ಡಾಕ್ಟರ್ನ ಕರೆಯುತ್ತೀನಿ ಅಂದೆ. ಊಹು ಬೇಡ ಪುಟ್ಟ, ನನಗೆ ಒಂದು ಸಹಾಯ ಮಾಡ್ತೀಯಾ ಅಂತ ಕೇಳಿದ್ರು. ಏನು ಅಂದೆ. ಡಾಕ್ಟರ್ ಮಾತನಾಡಿದ್ನ ಕೇಳಿಸ್ಕೊಂಡೆ. ನನ್ನಿಂದ ಯಾರಿಗೂ ಉಪಯೋಗ ಇಲ್ಲ, ಆದ್ರೆ ನನ್ನ ದೇಹದಿಂದ ಆದ್ರೂ ದೇಶಕ್ಕೆ ಉಪಯೋಗ ಆಗುತ್ತದೆ ಅಂದ್ರೆ ಯಾಕ್ ಬೇಡ ಹೇಳು? ನನ್ನಿಂದ ಇನ್ನೂ ಸ್ವಲ್ಪ ಜನಕ್ಕಾದ್ರೂ ಉಪಯೋಗವಾಗಲಿ, ನನ್ನ ದೇಹದ ಭಾಗವಾದರೂ ಅವಶ್ಯಕತೆ ಇರುವವರಿಗೆ ಸಿಗಲಿ, ದಾನ ಮಾಡಿಬಿಡು ಎಂದವರು.
ಎಂದವರ ಉಸಿರು ಕ್ಷೀಣಿಸುತ್ತಿತ್ತು ಕ್ಷಣ ಕ್ಷಣಕ್ಕೂ. ಸಾಯುವ ಕಡೆಗಳಿಗೆಯೂ ಸಹ ಮತ್ತೊಬ್ಬರ ಬಗ್ಗೆ ಯೋಚಿಸುವ ನನ್ನವರನ್ನು ಕಂಡು ಮತ್ತೊಮ್ಮೆ ನನ್ನವರ ಬಗ್ಗೆ ಹೆಮ್ಮೆ. ದೇಶ ಕಾಯುವ ಯೋಧರ ಜೀವ ಉಳಿಸುವ ಸಲುವಾಗಿ ನನ್ನ ಗಂಡನ ದೇಹವು ಉಪಯೋಗುತ್ತದೆ ಎಂದರೆ ಏಕೆ ಬೇಡ ಎನ್ನಲಿ? ಡಾಕ್ಟರ್ನನ್ನು ಕರೆದು ಖುಷಿಯಿಂದಲೇ ಒಪ್ಪಿಗೆ ಇಟ್ಟೆ. ಇಂದಿಗೂ ಸಹ ನನ್ನ ಗಂಡ ಜೀವಂತವಾಗಿದ್ದಾರೆ ಆ ಆರು ಜನರ ಉಸಿರಿನಲ್ಲಿ. ಅವರ ಹೆಂಡತಿಯಾಗಿದ್ದಕ್ಕೂ ಸಾರ್ಥಕವಾಯಿತು. ತುಂಬಾ ಹೆಮ್ಮೆ ನನಗೆ. ಜೈ ಹಿಂದ್. ನಿಮಗೆ ಈ ಕತೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನಿಮ್ಮ ಪ್ರೋತ್ಸಾಹ ನನ್ನ ಮೇಲೆ ಹೀಗೆ ಇರಲಿ. ಧನ್ಯವಾದಗಳು. Thank you.